ಪಿತೃಕಾರ್ಯದಲ್ಲಿ ಅಥವಾ ಶ್ರಾದ್ದ ಕಾರ್ಯದಲ್ಲಿ ನಾವು ಯಾವ ಆಹಾರವನ್ನು ಎಡೆಗೆ ಇಡಬೇಕು, ಎಡೆಯಲ್ಲಿ ಇಡಬೇಕು ಅನ್ನೋದು ಸಹ ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ವಿಶೇಷವಾಗಿ ನಾವು ಎಲ್ಲ ತಾಮಸಿಕ ಪದಾರ್ಥಗಳನ್ನು ತ್ಯಜಿಸಬೇಕಾಗತ್ತೆ, ನಿಷಿದ್ಧ ಪದಾರ್ಥಗಳನ್ನು ತ್ಯಜಿಸಬೇಕಾಗತ್ತೆ. ಈ ಕಾಲದಲ್ಲಿ ನಮ್ಮ ತಾತ ಇಡ್ತಾ ಇದ್ರು, ನಮ್ಮ ತಂದೆ ಇಡ್ತಾ ಇದ್ರು, ಈಗ ಅದಕ್ಕೆ ನಾವು ಇಡ್ತಾ ಇದ್ದೀವಿ ಅಂದರೆ ಅವರು ಮೂಢನಂಬಿಕೆಯಿಂದ ಅವರು ತಪ್ಪಾದ ಆಚಾರಗಳನ್ನು ಮಾಡ್ಕೊಂಡು ಬಂದಿದ್ರೆ ಅದನ್ನು ನೀವಾದರೂ ಬಿಡಿ. ಯಾಕೆಂದರೆ ಶ್ರಾದ್ದ ಪಿತೃಕಾರ್ಯದಲ್ಲಿ ಎಡೆಗೆ ಹೆಂಡವನ್ನು, ಮದ್ಯಪಾನವನ್ನು, ಮದ್ಯವನ್ನು, ಬೀಡಿಯನ್ನು, ಸಿಗರೇಟ್ನ ಇವೆಲ್ಲ ಇರೋದು ತಪ್ಪು, ಬರೀ ತಪ್ಪಲ್ಲ, ಅದು ದೋಷ. ಅದರಿಂದ ಪಿತೃಕಾರ್ಯ ನೆರವೇರೋದಿಲ್ಲ. ಪಿತೃಗಳಿಗೆ ಇನ್ನಷ್ಟು ಅಧೋಗತಿ ಪ್ರಾಪ್ತಿಯಾಗಿ ನೀವು ಅವರು ನರಕಕ್ಕೆ ಹೋಗಿ ನಿಮಗೆ ಇಲ್ಲಿ ಬರಬಾರದ ದೋಷ ಇನ್ನೂ ಬರುತ್ತೆ. ಆದ್ದರಿಂದ ಪಿತೃಕಾರ್ಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ತಾಮಸಿಕ ಪದಾರ್ಥಗಳನ್ನು, ಮತ್ತಿನ ಪದಾರ್ಥಗಳನ್ನು ಬಳಸಲೇಬಾರದು. ವಿಶೇಷವಾಗಿ ಆ ದಿನ ತರಕಾರಿಗಳಲ್ಲೂ ಸಹ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಮೂಲಂಗಿ, ಕ್ಯಾರೆಟು, ಬೀಟ್ರೋಟು, ಬದನೆಕಾಯಿ, ಅಣಬೆ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಮೂಲಂಗಿ, ಕ್ಯಾರೆಟು, ಬೀಟ್ರೋಟು, ಬದನೆಕಾಯಿ, ಅಣಬೆ ಇಂತಹ ಪದಾರ್ಥಗಳನ್ನು ಸಹ ಬಳಸಬಾರದು. ಹಾಗಾದರೆ ಯಾವ ಪದಾರ್ಥಗಳನ್ನು ಬಳಸಬೇಕು ಅಂದರೆ ಶುದ್ಧವಾದಂತಹ, ಸಾತ್ವಿಕವಾದಂತಹ, ದೈವಿಕ ಕಳೆ ಇರ್ತಕ್ಕಂತಹ, ದೈವ ಕೃಪೆಯಿಂದ ನಮಗೆ ಪಿತೃಗಳ ಕೃಪೆ ಲಭಿಸ್ತಕ್ಕಂತಹ ಪದಾರ್ಥಗಳು ಅಂದರೆ ವಿಶೇಷವಾಗಿ ನಮಗೆ ಪಿತೃಕಾರ್ಯದಲ್ಲಿ ಹಾಗಲಕಾಯನ್ನು ಬಳಸಲೇಬೇಕು. ಹಾಗಲಕಾಯಿ ಒಂದನ್ನು ಬಳಸಿದ್ರೆ ನಾವು 1000 ಪದಾರ್ಥಗಳನ್ನು ಬಳಸಿದಂತಹ ಒಂದು ಪುಣ್ಯ ಲಭಿಸುತ್ತೆ. ಅದರ ಜೊತೆಗೆ ಬಾಳೆಕಾಯಿ, ಗೆಡ್ಡೆ, ಗೆಣಸು, ಸುವರ್ಣಗಡ್ಡೆ, ವಿಶೇಷವಾಗಿ ಸೊಪ್ಪು, ಅಗಸೆ ಸೊಪ್ಪು, ವಿಶೇಷವಾಗಿ ಅಗಸೆ ಸೊಪ್ಪು ಸಿಗಲಿಲ್ಲ ಅಂದರೆ ಯಾವುದೇ ರೀತಿಯ ಸೊಪ್ಪು, ಮತ್ತು ಸೌತೆಕಾಯಿ, ಅವರೆಕಾಯಿ, ಹೆಸರುಕಾಳು, ಕುಂಬಳಕಾಯಿ, ಪಡವಲಕಾಯಿ, ಸಿಹಿಗುಂಬಳ, ಬೂದುಗುಂಬಳ, ಬೆಂಡೆಕಾಯಿ, ಉದ್ದಿನ ವಡೆ, ಬೇಳೆ ವಡೆ, ಬೆಲ್ಲದ ಪಾಯಸ, ಕಜ್ಜಾಯ, ಈ ರೀತಿ ನಾವು ಇಂತಹ ಪದಾರ್ಥಗಳನ್ನು ಬಳಸಿ ನಾವು ಆ ಎಡೆಯನ್ನು ಸಮರ್ಪಿಸಿದರೆ ಪಿತೃಗಳಿಗೆ ಅದು ಸಂಪೂರ್ಣವಾಗಿ ಪಿತೃಗಳು ತೃಪ್ತರಾಗಿ ನಮ್ಮನ್ನು ಅನುಗ್ರಹಿಸ್ತಾರೆ. ಇಲ್ಲದೇ ಇದ್ದರೆ ಅದರಲ್ಲಿ ಬಳಸ್ತಕ್ಕಂತಹ ಪದಾರ್ಥಗಳಲ್ಲಿ ಎಷ್ಟು ದೋಷ ಇರುತ್ತೋ ಅಷ್ಟೇ ದೋಷ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತೆ ಹಾಗೂ ಪಿತೃಗಳಿಗೂ ಸಹ ನರಕ ಪ್ರಾಪ್ತಿಯಾಗತ್ತೆ. ಆದ್ದರಿಂದ ದಯವಿಟ್ಟು ಎಡೆ ಸಮರ್ಪಿಸುವಾಗ ಎಚ್ಚರಿಕೆ ಇರಲಿ ಸ್ನೇಹಿತರೆ.